ಮೈಸೂರಿನ ದಸರಾ ವಸ್ತು ಪ್ರದರ್ಶನ ಆವರಣದಲ್ಲಿ ಗಣಿ ಮತ್ತು ಭೂ ಇಲಾಖೆಯಿಂದ ತೆರೆದಿರುವ ಮಳಿಗೆ ಜನಾಕರ್ಷಣೀಯ ಕೇಂದ್ರವಾಗಿದೆ. ನಿತ್ಯ ನೂರಾರು ಪ್ರವಾಸಿಗರು ಹಾಗೂ ವಿದ್ಯಾರ್ಥಿಗಳು ಇಲ್ಲಿಗೆ ಭೇಟಿ ನೀಡುವ ಮೂಲಕ ಉಪಯುಕ್ತ ಮಾಹಿತಿ ಪಡೆಯುತ್ತಿದ್ದಾರೆ. ಈ ಕುರಿತ ಒಂದು ವರದಿ ಇಲ್ಲಿದೆ. ದಸರಾ ವಸ್ತು ಪ್ರದರ್ಶನ ಆವರಣದಲ್ಲಿ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಸ್ಥಾಪಿಸಿರುವ ಮಳಿಗೆ ಕೇವಲ ಮಳಿಗೆಯಲ್ಲ, ಜ್ಞಾನದ ಗಣಿಯೇ ಆಗಿದೆ. ಭೂಮಿಯ ಒಡಲಲ್ಲಿ ಅಡಗಿರುವ ಹಲವು ವಿಸ್ಮಯಗಳನ್ನು ಕಣ್ಣೆದುರೇ ನೋಡುವ ಸದವಕಾಶ ನೀಡಿದೆ. ಮಳಿಗೆ ಮುಂಭಾಗ ಭೂಮಿಯ ಗೋಳಾಕಾರ ಮಾದರಿಯನ್ನು ಕತ್ತರಿಸಿ ಅದರಲ್ಲಿ ಶಿಲಾಗೋಳ, ವಾಯುಗೋಳ, ಜಲಗೋಳಗಳನ್ನು ರಚನೆ ಮಾಡಲಾಗಿದೆ. ಈ ಮೂಲಕ ಭೂಮಿಯ ರಚನೆ, ಪದರಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ. ನಂತರ ಹಾಗೆ ಮುಂದೆ ಹೋದರೆ ಭೂಮಿಯ ಒಳಗೆ ಸಿಗುವ ಅಗ್ನಿಶಿಲೆ, ಜಲದ ಶಿಲೆ, ರೂಪಾಂತರಗೊಂಡ ಶಿಲೆಗಳನ್ನು ನೋಡಬಹುದಾಗಿದೆ. ಅಲ್ಲದೆ ಚಿನ್ನ, ಕಬ್ಬಿಣ, ತಾಮ್ರ ಮತ್ತಿತರ ಖನಿಜ ಸಂಪನ್ಮೂಲಗಳನ್ನು ಪ್ರದರ್ಶನದಲ್ಲಿ ಇಡಲಾಗಿದೆ. ಚಿನ್ನದ ಗಣಿ ಹೇಗಿರುತ್ತದೆ ಎಂಬ ಸಹಜ ಕುತೂಹಲವನ್ನು ತಣಿಸಲು ಇಲ್ಲಿಯೇ ಗಣಿಗಾರಿಕೆ ಮಾದರಿ ನಿರ್ಮಿಸಲಾಗಿದೆ. ಇದರೊಳಗೆ ಪ್ರವೇಶಿಸಿದರೆ ಗಣಿಗಾರಿಕೆ ಕಾರ್ಯಾಚರಣೆ ವಿಧಾನಗಳನ್ನು ಖುದ್ದಾಗಿ ನೋಡಿದ ಅನುಭವ ಉಂಟಾಗುತ್ತದೆ. ಭೂಕಂಪನ ಅಳೆಯುವ ಸಿಸ್ಮೋಗ್ರಾಫ್ ಯಂತ್ರವನ್ನು ಇಲ್ಲಿ ವೀಕ್ಷಿಸಬಹುದಾಗಿದೆ. ಮಂಗನಿಂದ ಮಾನವ ಸೇರಿದಂತೆ ಹಲವು ವಿಷಯಗಳ ಕುರಿತು ಚಿತ್ರಗಳ ಮೂಲಕ ಮನದಟ್ಟು ಮಾಡಿಕೊಡಲಾಗಿದೆ. ನಿತ್ಯ ನೂರಾರು ಪ್ರವಾಸಿಗರು ಹಾಗೂ ವಿದ್ಯಾರ್ಥಿಗಳು ಇಲ್ಲಿಗೆ ಭೇಟಿ ನೀಡುತ್ತಿದ್ದು, ಈ ಎಲ್ಲ ವಿಸ್ಮಯಗಳನ್ನು ಕಣ್ತುಂಬಿಕೊಳ್ಳುವ ಮೂಲಕ ಸಂತಸ ವ್ಯಕ್ತಪಡಿಸುತ್ತಿದ್ದಾರೆ. ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಚಿರಂತ್, ವಿವಿಧ ಬಗೆಯ ಕಲ್ಲುಗಳು ಹಾಗೂ ಶಿಲೆಗಳನ್ನು ಪ್ರದರ್ಶನದಲ್ಲಿ ಇಡಲಾಗಿದ್ದು, ಇವುಗಳಿಂದ ಏನೆಲ್ಲ ಅನುಕೂಲ ಸಾಧ್ಯ ಎಂಬ ಬಗ್ಗೆ ಮಾಹಿತಿ ತಿಳಿಯಿತು ಎಂದರು.
ಇಲ್ಲಿ ಭೂ ವಿಜ್ಞಾನ ಅಂತ ಇದೆ ಅಲ್ವಾ, ಅಲ್ಲಿ ನಾನು ಫಸ್ಟು ಒಳಗೆ ಹೋದಾಗ ಅಲ್ಲಿ ಮೌಂಟನ್ದು ಏನಪ್ಪ ಹೊಡೆದಾಗ ಅದು ಒಳಗೆ ಇರುವ ಕಲ್ಲೆಲ್ಲ ನಾನು ನೋಡಿದೆ. ಅವಾಗ ನನಗೆ ತುಂಬ ಇಷ್ಟ ಆಯಿತು.
ಮತ್ತೋರ್ವ ವಿದ್ಯಾರ್ಥಿ ಹಾಡಿ, ವಿವಿಧ ಕಲ್ಲುಗಳು ಹಾಗೂ ಶಿಲೆಗಳ ಬಗ್ಗೆ ಪುಸ್ತಕದಲ್ಲಿ ಓದಿದ್ದೆವು, ಆದರೆ ಇಲ್ಲಿಗೆ ಬಂದ ಮೇಲೆ ಅವುಗಳನ್ನು ನೇರವಾಗಿ ನೋಡುವ ಅವಕಾಶ ದೊರೆಯಿತು ಎಂದು ಹೇಳಿದರು.
ಇದು ಸ್ಕೂಲಲ್ಲಿ ಕೂಡ ನಮಗೆ ಬುಕ್ಸಲ್ಲೆಲ್ಲ ಬಂದಿದೆ. ರಿಯಲ್ ಆಗಿ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ರಿಯಲ್ ಆಗಿ ನಾವು ಯಾವತ್ತೂ ನೋಡಿರಲಿಲ್ಲ. ಟೀಚರ್ ಬರೀ ಎಕ್ಸ್ಪ್ಲೇನ್ ಮಾಡ್ತಿದ್ದಿದ್ದು ಮಾತ್ರ ನೋಡಿದ್ದಿದ್ದು. ಇವಾಗ ರಿಯಲ್ ಆಗಿ ನೋಡಿದಾಗ ತುಂಬ ಖುಷಿಯಾಗಿ ಚೆನ್ನಾಗಿದೆ, ಹೇಗಿದೆ, ಅದು ಎಲ್ಲಿ ಬಂತು ಅಂತ ಮ್ಯಾಮು ಕೂಡ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ತುಂಬ ಚೆನ್ನಾಗಿದೆ.
ವಿದ್ಯಾರ್ಥಿನಿ ತನ್ವಿ ಭೂಮಿ ಒಳಗೆ ಅಡಗಿರುವ ವಿಸ್ಮಯಗಳನ್ನು ತಿಳಿಯಲು ಸಾಧ್ಯವಾಯಿತು, ಇದರಿಂದ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಅನುಕೂಲವಾಗಲಿದೆ ಎಂದು ಹೇಳಿದರು.
ಇಲ್ಲಿ ಬಂದಾದ್ಮೇಲೆ ಸುಮಾರಷ್ಟು ವಿಚಾರಗಳು ತಿಳ್ಕೊಳಂಗಾಯ್ತು. ರಾಕ್ಸ್ ಬಗ್ಗೆ ಕಲ್ತ್ವಿ ಅಂಡ್ ಅರ್ತ್ ಬಗ್ಗೆನೂ ಸುಮಾರಷ್ಟು ಕಲ್ತಿದ್ವಿ. ಆಮೇಲೆ ಹೊಸ ಹೊಸ ರಾಕ್ಸ್, ಅದು ನಾವು ಹೆಸರು ಕೇಳಿರಲಿಲ್ಲ, ಇಲ್ಲಿ ಬಂದು ನೋಡಿದ್ವಿ, ತುಂಬ ಚೆನ್ನಾಗಿದೆ.
ದೀಪ್ತಿ ಪ್ರೌಢಶಿಕ್ಷಣದ ಭೂಗೋಳದಲ್ಲಿ ಬರುವ ಎಲ್ಲ ವಿಷಯಗಳ ಬಗ್ಗೆ ಇಲ್ಲಿ ಉಪಯುಕ್ತ ಮಾಹಿತಿ ದೊರೆಯಿತು ಎಂದು ಹೇಳಿದರು.
ಇಲ್ಲಿ ಜಿಯೋಗ್ರಫಿನಲ್ಲಿ ಏನೇನು ಕಲ್ತಿದ್ವಿ ಅದೆಲ್ಲ ಇರುತ್ತೆ. ನಮಗೆ ಏನೇನು ರಾಕ್ಸ್ ಬಗ್ಗೆ ಮ್ಯಾಮ್ ಹೇಳ್ಕೊಟ್ಟಿರ್ತಾರೆ, ಅದನ್ನು ಇಲ್ಲಿ ನೋಡಿದ್ವಿ. ಅರ್ತ್ ಬಗ್ಗೆನೂ ತಿಳ್ಕೊಂಡ್ವಿ, ಅರ್ತಲ್ಲಿ ಏನೇನು ಇರತ್ತೆ ಅಂತ. ಚೆನ್ನಾಗಿತ್ತು.
ಶಿಕ್ಷಕಿ ಸೌಮ್ಯ ಪ್ರದರ್ಶನ ತುಂಬಾ ಉಪಯುಕ್ತವಾಗಿದ್ದು ಸಂಶೋಧನೆ ನಡೆಸಲು ಹೆಚ್ಚಿನ ನೆರವಾಗಲಿದೆ ಎಂದು ಹೇಳಿದರು.
ಗಣಿಗಾರಿಕೆಗೆ ಸಂಬಂಧಿಸಿದಂತೆಯೇ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯನ್ನ ಮತ್ತೆ ಪರಿಸರ ಸಂರಕ್ಷಣೆಯಲ್ಲಿ ಗಣಿಗಾರಿಕೆಗಳ ಪಾತ್ರ ಏನು, ಸೊ ಇದ್ರ ಬಗ್ಗೆನೇ ನಾನು ವಿಶೇಷವಾದ ಸಂಶೋಧನೆಯನ್ನ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನನ್ನಂತ ಹಲವಾರು ಸಂಶೋಧಕರಿಗೆ ಹಾಗೂ ಸಂಶೋಧನೆಯ ಮೂಲಕ ಜನಗಳಿಗೆ ನಾವು ವಿಷಯಗಳನ್ನ ತಲುಪಿಸೋದಕ್ಕೆ ಈ ತರದ ಕೆಲವೊಂದು ಪ್ರದರ್ಶನಗಳು ನಮಗೆ ತುಂಬಾ ಅನುಕೂಲ ಆಗುತ್ತೆ.
ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಜಂಟಿ ನಿರ್ದೇಶಕಿ ಡಾ ಲಕ್ಷ್ಮಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಈ ಮಳಿಗೆಯನ್ನು ತೆರೆಯಲಾಗಿದೆ ಎಂದು ಹೇಳಿದರು.
ಒಂದನೇ ಕ್ಲಾಸಿಂದ ಅವರು ರಿಸರ್ಚ್ ಮಾಡ್ತಕ್ಕಂಥ ಲೆವೆಲ್ಗೆ ಹೋದಾಗ ಭೂಮಿ ಅಂದ್ರೆ ಏನು, ಭೂಮಿನಲ್ಲಿ ಸಿಗ್ತಕ್ಕಂಥ ಖನಿಜಗಳು ಯಾವ್ದ್ಯಾವ್ದು, ಆ ಖನಿಜಗಳನ್ನ ಯಾವ್ಯಾವ ರೀತಿನಲ್ಲಿ ಮನುಷ್ಯ ತನ್ನ ದಿನನಿತ್ಯದ ಬಳಕೆನಲ್ಲಿ ಬಳಸ್ತಾನೆ ಅಂತಕ್ಕಂಥ ಪೂರ್ಣ ಅಮೂಲಾಗ್ರವಾದಂತ ಒಂದು ಮಾಹಿತಿಯನ್ನ ನಾವು ಕೊಟ್ಟಿದ್ದೀವಿ. ಒಂದನೇ ಕ್ಲಾಸ್ ಮಗು ಕೂಡ ಬಂದ್ರೂ ಕೂಡ ಇಲ್ಲಿ ಒಂದು ಕಲ್ಲನ್ನ ಅಥವಾ ಸೆಡಿಮೆಂಟ್ರಿ ಮೆಟಮಾರ್ಫಿಕ್ ಇಗ್ನಿಯಸ್ ಅಂತಕ್ಕಂಥ ಶಿಲೆಗಳನ್ನ ಅದು ಗಮನಿಸುತ್ತೆ.
ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷ ಆಯೂಬ್ ಖಾನ್ ವಿದ್ಯಾರ್ಥಿಗಳ ಜ್ಞಾನಾರ್ಜನೆ ವೃದ್ಧಿಯಲ್ಲಿ ಈ ಮಳಿಗೆ ಮಹತ್ವದ ಪಾತ್ರ ವಹಿಸಿದೆ ಎಂದು ಹೇಳಿದರು.
ನಮ್ಮ ಭೂಮಿಯಲ್ಲಿ ಯಾವ್ಯಾವ ರೀತಿಯ ಕಲ್ಲುಗಳಿರ್ತದೆ ಮತ್ತು ಅದನ್ನು ಉಪಯೋಗಿಸೋದು ಯಾವ ರೀತಿ ಉಪಯೋಗಿಸ್ಕೋಬೋದು, ಯಾವ್ಯಾವ ಕಲ್ಲು ಯಾವ್ಯಾವುದಕ್ಕೆ ಉಪಯೋಗ ಆಗ್ತದೆ, ಇದರಿಂದ ಭೂಮಿಗೂ ನಮ್ಮ ಜೀವನಕ್ಕೂ ಏನು ಸಂಬಂಧಗಳಿವೆ, ಇದೆಲ್ಲ ವಿಶೇಷವಾಗಿ ಒಂದೊಂದು ಪದನೂ ಅಲ್ಲಿ ತಿಳಿಸ್ಕೊಟ್ಟ ಅದ್ಭುತವಾದ ಸ್ಟಾಲ್ಸ್ಗಳನ್ನು ಹಾಕೋರು ಇಲ್ಲಿ. ಅದ್ರ ಪ್ರಕಾರ ಅದನ್ನ ಮುಖಾಂತರ ನಾವು ವಿದ್ಯಾರ್ಥಿಗಳಿಗೆ ಒಳ್ಳೆ ಇನ್ಫಾರ್ಮೇಶನ್ಸ್ ಕೊಡ್ತಾ ಇದ್ದೀವಿ.
ಒಟ್ಟಾರೆ ಈ ಪ್ರದರ್ಶನ ಮಳಿಗೆಯಿಂದ ವಿದ್ಯಾರ್ಥಿಗಳು ಸಾಕಷ್ಟು ಪ್ರಯೋಜನ ಪಡೆದಿದ್ದು, ಮುಂದೆಯೂ ಇಂತಹ ಕಾರ್ಯಕ್ರಮಗಳಿಗೆ ಸರ್ಕಾರ ಮುಂದಾಗಬೇಕು ಎಂಬುದು ಜನರ ಒತ್ತಾಸೆಯಾಗಿದೆ.